ಓಂ ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಇಂದಿನ ಪಂಚಾಂಗ ವಿಶೇಷ ಇದು ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ಕಾರ್ತೀಕ ಶುದ್ಧ ನವಮಿ, ಗುರುವಾರ. ಪಂಚಾಂಗಕ್ಕೆ ಬಂದಾಗ ವಾರ ಗುರುವಾರ ಆಗಿರ್ತದೆ, ತಿಥಿ ನವಮಿ ಆಗಿರ್ತದೆ. ಈ ನವಮಿ ತಿಥಿ ರಾತ್ರಿ ನಾಲ್ಕು ಗಂಟೆ ಎಂಟು ನಿಮಿಷದವರೆಗೂ ಇರ್ತದೆ. ನಕ್ಷತ್ರ ಬಂದು ಶ್ರವಣ ನಕ್ಷತ್ರ, ಇದು ಹಗಲು ಎರಡು ಗಂಟೆ ಹನ್ನೊಂದು ನಿಮಿಷದವರೆಗೂ ಇರುತ್ತದೆ. ಯೋಗ ಬಂದು ಗಂಡ, ಕರ್ಣ ಬಂದು ಬಾಲವ. ಈ ದಿನ ದ್ವಾದಶ ರಾಶಿಗಳ ಗೋಚಾರಕ್ಕೆ ಬಂದಾಗ ಮೇಷರಾಶಿಯವರಿಗೆ ಎಲ್ಲ ಕಾರ್ಯಗಳು ಈ ದಿನ ಸಮಸ್ಯೆಗಳಿಂದ ಕೂಡಿರುತ್ತದೆ. ಶ್ರಮಕ್ಕೆ ತಕ್ಕ ಪ್ರತಿಫಲ ಇರುವುದಿಲ್ಲ. ಏನು ಕಾರ್ಮಿಕರಿಗೆ ಶುಭವಾಗಿರ್ತಕ್ಕಂಥ ದಿನ ಆಗಿರ್ತದೆ. ವ್ಯಾಸಂಗ ಮಾಡ್ತಾ ಉನ್ನತ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥ ಮಕ್ಕಳಿಗೆ ಬಹಳ ಒಳ್ಳೆಯ ದಿನ ಆಗಿರ್ತದೆ. ಅದೇ ರೀತಿಯಲ್ಲಿ ವ್ಯಾಪಾರಸ್ಥರಿಗೆ, ಎಲ್ಲ ರೀತಿಯ ವ್ಯಾಪಾರಸ್ಥರಿಗೂ ಈ ದಿನ ಏನು ಸಾಮಾನ್ಯ ರೀತಿ ವ್ಯಾಪಾರ ಆಗಿರ್ತದೆ. ಹೆಚ್ಚಿನ ವ್ಯಾಪಾರ ಯಾರು ಆಗೋದಿಲ್ಲ. ಹತ್ತು ಕಡೆ ಹೆಚ್ಚು ಇಲ್ಲ, ಇತ್ತ ಕಡೆ ಕಡಿಮೆ ಇಲ್ಲ, ಈ ರೀತಿ ಇರ್ತದೆ. ಮೇಷರಾಶಿಯವರಿಗೆ ನೀವು ಕಾಲಭೈರವನ ಸ್ಮರಣೆ ಸ್ಮರಣೆ ಮಾಡಿ. ಮೂರು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ ಆಗಿರುತ್ತೆ. ಆತ್ಮೀಯರೇ, ಮೇಷದಿಂದ ವೃಷಭಕ್ಕೆ ಬಂದಾಗ ಮನೆಯಲ್ಲಿ ಮಕ್ಕಳ ಆರೋಗ್ಯದಲ್ಲಿ ವ್ಯತ್ಯಯ, ಸ್ನೇಹಿತರೊಂದಿಗೆ ಮನಸ್ತಾಪ. ಅದೇ ರೀತಿಯಲ್ಲಿ ವ್ಯಾಪಾರ ವ್ಯವಹಾರಗಳಲ್ಲಿ ಅಲ್ಪ ಲಾಭ ಕುಸಿತ, ಅಂದರೆ ಅಲ್ಪ ಲಾಭ ಆಗ್ತದೆ. ಕೃಷಿ ಕಾರ್ಮಿಕರಿಗೆ ಹಾಗೂ ರೈತರಿಗೆ ನೀರಸವಾದ ದಿನ ಆಗಿರ್ತದೆ. ಯಾರು ವೈದ್ಯ ವೃತ್ತಿ ಮಾಡ್ತಾ ಇರ್ತಾರೆ ಅವರಿಗೆ ಉತ್ತಮವಾದ ಪ್ರಾಕ್ಟೀಸ್ ಆಗ್ತದೆ. ಗುರು ರಾಘವೇಂದ್ರ ನೆನೆಸಿ. ಎರಡು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ ಆಗಿರುತ್ತೆ ಆತ್ಮೀಯರೇ. ಅದೇ ರೀತಿಯಲ್ಲಿ ವೃಷಭದಿಂದ ಮಿಥುನಕ್ಕೆ ಬಂದಾಗ ನೂತನ ವ್ಯಾಪಾರ ವ್ಯವಹಾರಗಳು ಕೈಗೊಳ್ಳಲು ಶುಭ ದಿನ ಆಗಿರುತ್ತೆ ಇವತ್ತು. ವಿದ್ಯಾರ್ಥಿಗಳಿಗೆ ಶುಭ, ಕುಶಲಕರ್ಮಿಗಳಿಗೆ ಬಹಳ ಉತ್ತಮವಾದ ದಿನ. ಆದರೆ ರೈತರಿಗೆ ಬಹಳ ನೀರಸವಾದ ದಿನ ಆಗಿರ್ತದೆ. ಈ ಕಟ್ಟಡ ಕಾರ್ಮಿಕರುಗಳಿಗೆ ಈ ದಿನ ಬಹಳ ಲಾಭದಾಯಕವಾದ ದಿನ ಆಗಿರ್ತದೆ. ನೀವು ಕಟ್ಟಡ ಕಾರ್ಮಿಕರಾಗಲಿ, ಈ ಗುತ್ತಿಗೆದಾರರಿಗಲಿ ಆಂಜನೇಯ ಸ್ವಾಮಿನ ಸ್ಮರಣೆ ಮಾಡಿ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿಯ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಕರ್ಕಾಟಕ ರಾಶಿಗೆ ಬಂದಾಗ ಅಧಿಕ ಲಾಭ, ವೃಥಾ ಖರ್ಚುಗಳು, ಲಾಭನೂ ಇರ್ತದೆ, ಖರ್ಚುಗಳಿರ್ತದೆ. ದೂರದ ಸಂಬಂಧಿಗಳಿಂದ ಶುಭ ವಾರ್ತೆ, ನಿಮ್ಮ ಸಂಬಂಧಿಗಳು, ಹಳೆ ಹಳೆಯ ಸಂಬಂಧಿಗಳು, ದೂರದ ಸಂಬಂಧಿಗಳು ನಿಮಗೆ ಒಳ್ಳೆ ಶುಭಕರವಾದ ವಾರ್ತೆ ಹೇಳ್ತಾರೆ. ವೃಥಾ ಖರ್ಚುಗಳು, ಸುಮ್ಮನೆ ಖರ್ಚು, ಕೆಲಸ ಕಾರ್ಯಗಳಲ್ಲಿ ಖರ್ಚಿದ್ರೂ ಸಹ ಪ್ರಗತಿ ಇರ್ತದೆ. ಉನ್ನತ ವ್ಯಾಸಂಗ ಮಾಡ್ತಕ್ಕಂಥ ಇವರಿಗೆ ಪಾಸಿಬಿಲಿಟಿ ಇರ್ತದೆ, ಒಳ್ಳೊಳ್ಳೆ ಪಾಸಿಬಿಲಿಟೀಸು, ಅದನ್ನು ಅವರು ದೊರಕಿಸ್ಕೊಳ್ಳೋಕೆ ಪ್ರಯತ್ನ ಪಡಬೇಕು. ಹಾಲು ಹಾಲಿನ ಉತ್ಪನ್ನ ಮಾಡ್ತಕ್ಕಂಥವ್ರಿಗೆ ಭಾಳ ಶುಭ ದಿನ. ಗುರುಗಳ ಸ್ಮರಣೆ ಮಾಡಿ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಅಂತೇಳಿ ಗುರು ಧ್ಯಾನ ಮಾಡಿ. ಎಂಟು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಬಣ್ಣ. ಕರ್ಕಾಟಕದಿಂದ ಸಿಂಹ ರಾಶಿಗೆ ಬಂದಾಗ ವೃತ್ತಿಪರ ವ್ಯಾಪಾರಿಗಳಿಗೆ ಶುಭ, ವೃತ್ತಿಪರ ಪ್ರೊಫೆಷನಲ್ಸ್ ಅವರಿಗೆ ಶುಭ ಇರ್ತದೆ. ಹೂವು ಹಣ್ಣು ಬೆಳೆಯುವ ರೈತರಿಗೆ ಮತ್ತು ಬೆಳೆಗಾರರಿಗೆ ಮತ್ತು ಅದನ್ನು ಕೊಂಡ್ಕೊಳ್ತಕ್ಕಂಥ ವರ್ತಕರು ಸಹ ಉತ್ತಮ ಮಾರ್ಗದರ್ಶಿ ಇರ್ತದೆ. ಹೆಂಗೆ ಕೊಂಡ್ಕೋಬೇಕು, ಹೆಂಗೆ ಮಾಡ್ತಕ್ಕಂಥದ್ದು ಅವರ ಆಲೋಚನೆ ಇರ್ತದೆ, ಅದೆಲ್ಲ ಸಕ್ಸಸ್ ಆಗ್ತದೆ. ಅದೇ ರೀತಿಲಿ ಎಲ್ಲ ರೀತಿಯ ರೈತರ ಸಮಸ್ಯೆಗಳು ಈ ದಿನ ಇತ್ಯರ್ಥವಾಗ್ತದೆ. ಈ ದಿನ ಸಿದ್ಧಪಡಿಸಿದ ವಸ್ತುಗಳಿಗೆ ಮತ್ತು ವ್ಯಾಪಾರಿಗಳಿಗೆ ಶುಭಕರವಾದ ದಿನ ಆಗಿದೆ. ಸೂರ್ಯನಾರಾಯಣನನ್ನು ಧ್ಯಾನ ಮಾಡಿ. ಆರು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಅದೇ ರೀತಿಯಲ್ಲಿ ನೇರಳೆಯ ಬಣ್ಣ ಅದೃಷ್ಟದ ಬಣ್ಣ. ಸಿಂಹದಿಂದ ಕನ್ಯಾ ರಾಶಿಗೆ ಬಂದಾಗ ಮಾನಸಿಕವಾದ ನೆಮ್ಮದಿ, ಹಿರಿಯರ ಸಹಾಯದಿಂದ ಕಾರ್ಯಪ್ರಗತಿ. ನಿಮ್ಮ ಹಿರಿಯರಿಂದ ಒಳ್ಳೆಯವರು ಉಪದೇಶ ಕೊಡ್ತಾ ರೀತಿ ಮಾಡಿ ಅಂತ ಅದನ್ನು ಫಾಲೋ ಮಾಡಿದ್ರೆ ನಿಮಗೆ ಕಾರ್ಯದಲ್ಲಿ ಪ್ರಗತಿ ಆಗ್ತದೆ. ವಿದ್ಯಾರ್ಥಿಗಳಿಗೆ ಶುಭ ದಿನ. ಅದೇ ರೀತಿಯಲ್ಲಿ ಎಲ್ಲ ರೀತಿಯ ಕಾರ್ಮಿಕರಿಗೆ ಬಹಳ ಒಳ್ಳೆಯ ದಿನ, ಶುಭಕರವಾದ ದಿನ. ಈ ಔಷಧಗಳು, ಕ್ರಿಮಿನಾಶಕಗಳು, ರಾಸಾಯನಿಕ ವಸ್ತುಗಳು ಮಾರ್ತಕ್ಕಂಥವ್ರಿಗೆ ಒಳ್ಳೆಯ ವ್ಯಾಪಾರ ಆಗ್ತದೆ. ಮಹಾವಿಷ್ಣುವನ್ನು ಧ್ಯಾನ ಮಾಡಿ, ಓಂ ನಮೋ ವಿಷ್ಣುವೇ ನಮಃ ಅಂತೇಳಿ ಧ್ಯಾನ ಮಾಡಿ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ ಆಗಿರುತ್ತೆ. ಅಲ್ಲಿಂದ ಮುಂದಕ್ಕೆ ತುಲಾರಾಶಿಗೆ ಬಂದಾಗ ವಸ್ತ್ರ ಆಭರಣಗಳ ಖರೀದಿಗೆ ಪ್ರಯತ್ನ, ಒಂದು ಪ್ರಯತ್ನ ಮಾಡ್ತೀರಿ ನೀವು. ಅದರಲ್ಲಿ ಆಸ್ತಿ ಸಮಸ್ಯೆಗಳಲ್ಲಿ ಉತ್ತಮ ಪ್ರಗತಿ, ವಿದ್ಯಾರ್ಥಿಗಳಿಗೆ ಶುಭ ದಿನ, ಔದ್ಯೋಗಿಕ ಕ್ಷೇತ್ರದಲ್ಲಿ ನೆಮ್ಮದಿ, ಚಿನ್ನ ಹಾಗೂ ಬೆಳ್ಳಿ ವ್ಯಾಪಾರಸ್ಥರಿಗೆ ಮತ್ತು ಆಭರಣಗಳ ತಯಾರು ಮಾಡ್ತಕ್ಕಂಥ ಕಾರ್ಮಿಕರಿಗೆ ಈ ದಿನ ಶುಭ ದಿನ. ಗುರು ಧ್ಯಾನ ಮಾಡಿ, ಗುರು ಬ್ರಹ್ಮ ಗುರು ವಿಷ್ಣು ಅಂತೇಳಿ ಧ್ಯಾನ ಮಾಡಿ. ಮೂರು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟದ ಬಣ್ಣ ಆಗಿರುತ್ತೆ ಆತ್ಮರೇ. ತುಲಾರಾಶಿಯಿಂದ ವೃಶ್ಚಿಕ ರಾಶಿಗೆ ಬಂದಾಗ ಮಕ್ಕಳಿಂದ ಸಂತಸದ ಸುದ್ದಿ, ವ್ಯಾಪಾರ ವ್ಯವಹಾರಗಳಲ್ಲಿ ಉತ್ತಮ ಮುನ್ನಡೆ, ಮನೆಯಲ್ಲಿ ಶಾಂತಿ ಹಾಗೂ ನೆಮ್ಮದಿ, ರೈತರಿಗೆ ಮತ್ತು ಕಟ್ಟಡ ಕಾರ್ಮಿಕರಿಗೆ ಶುಭ. ಅದರಲ್ಲಿ ಕಟ್ಟಡ ಕಾರ್ಮಿಕರಲ್ಲದೆ ಕಟ್ಟಡ ಸಾಮಗ್ರಿ ಮಾರ್ತಾರೆ ನೋಡಿ, ಸಿಮೆಂಟು ಇಂಥವೆಲ್ಲ ಮಾರ್ತಾರಲ್ಲ, ಕಬ್ಬಿಣ ಅಂತ ಮಾರ್ತಕ್ಕಂಥವ್ರಿಗೆ ಒಳ್ಳೆ ವ್ಯಾಪಾರ ಆಗ್ತದೆ. ಗ್ರಾನೈಟ್ ಮಾರೋರಿಗೆ ಅಂಥವ್ರಿಗೂ ಸಹ ಒಳ್ಳೆ ವ್ಯಾಪಾರ ಆಗ್ತದೆ. ಅವರ ನೀವೆಲ್ಲರೂ ಲಕ್ಷ್ಮೀ ನೃಸಿಂಹಸ್ವಾಮಿನ ಒಂದು ಸರ್ತಿ ಧ್ಯಾನ ಮಾಡಿ. ಏಳು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ ಆಗಿರುತ್ತೆ. ಆದ್ಮೇಲೆ ಅಲ್ಲಿಂದ ಧನುಸ್ ರಾಶಿಗೆ ಬಂದಾಗ ಈ ದಿನ ಸಾಮಾನ್ಯವಾಗಿ ಯಾವಾಗಲೂ ಉತ್ತಮವಾಗಿರ್ತಾ ಇರ್ತದೆ, ಇವತ್ತು ಹಿನ್ನಡೆ ಇರ್ತದೆ.
ಏನು ಮಾಡಬೇಕಾದ್ರೂ ಗೊಂದಲ ಇರ್ತದೆ ಮನಸ್ಸಲ್ಲಿ, ಮನಸ್ಸಿನಲ್ಲಿ ಗೊಂದ ಗೊಂದಲ. ಉದ್ಯೋಗ ಕ್ಷೇತ್ರಗಳಲ್ಲಿ ಸಿಕ್ಕಾಪಟ್ಟೆ ಒತ್ತಡ ಇರ್ತದೆ. ದಿನನಿತ್ಯದ ಕಾರ್ಯಗಳಲ್ಲಿ ನಿಧಾನತೆ ಇರ್ತದೆ. ಆದ್ದರಿಂದ ಬಹಳ ಶುಭಕರವಾಗಿ ಏನಿರೋದಿಲ್ಲ. ವ್ಯಾಪಾರ ವರ್ಗಗಳೆಲ್ಲ ಮಾಮೂಲಿ ಇರ್ತದೆ, ಆದರೆ ಏನೋ ಒಂಥರ ನೀರಸವಾದ ದಿನ ಆಗಿರುತ್ತೆ. ದಿನಸಿ ವ್ಯಾಪಾರಿಗಳಿಗೆ ಶುಭದಾಯಕವಾದ ದಿನ ಆಗಿರುತ್ತೆ. ಈ ದಿನ ನೀವು ಕಾಲಭೈರವ ಅಷ್ಟಕವನ್ನು ಪಠಿಸಿ. ಒಂದು ಅದೃಷ್ಟ ಸಂಖ್ಯೆ ಪೂರ್ವ, ಅದೃಷ್ಟ ದಿಕ್ಕು ಬಿಳಿ, ಅದೃಷ್ಟದ ಬಣ್ಣ ಆಗಿದೆ ಆದ್ಮೇಲೆ. ಅದೇ ರೀತಿಯಲ್ಲಿ ಮುಂದಕ್ಕೆ ಬಂದಾಗ ಮಕರ ರಾಶಿಯವರು, ಈ ಮಕರ ರಾಶಿಯವರಿಗೆ ಆರೋಗ್ಯದಲ್ಲಿ ಸುಧಾರಣೆ, ಆದಾಯದಲ್ಲಿ ಹೆಚ್ಚುವಿಕೆ, ಬಂಧು ಮಿತ್ರರ ಮಿಲನ, ಶುಭ ಕಾರ್ಯಗಳ ಪ್ರಯತ್ನ, ಎಲ್ಲ ರೀತಿಯ ಕಾರ್ಮಿಕರಿಗೆ ಶುಭ ದಿನ. ಈ ದಿನ ಹೂವು, ಹಣ್ಣು, ತರಕಾರಿ, ವೀಳ್ಯದೆಲೆ ಇಂಥದ್ದು ಮಾರ್ತಕ್ಕಂಥ ವ್ಯಾಪಾರಿಗೆ ಅಲ್ಪ ಲಾಭ. ಗುರುಸ್ಮರಣೆ ಮಾಡಿ. ಮೂರು ಅದೃಷ್ಟ ಸಂಖ್ಯೆ ದಕ್ಷಿಣ, ಅದೃಷ್ಟ ದಿಕ್ಕು ಕೆಂಪು, ಅದೃಷ್ಟ ಬಣ್ಣ ಆಗಿರ್ತದೆ. ಮುಂದುವರೆದಂತೆ ಕುಂಭರಾಶಿ. ಕುಂಭರಾಶಿಯವರಿಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭ, ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಹಾಗೂ ಮುನ್ನಡೆ, ಮಕ್ಕಳಿಂದ ಶುಭ ಸುದ್ದಿ. ಅದೇ ರೀತಿಯಲ್ಲಿ ಉನ್ನತ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥ ಮಕ್ಕಳಿಗೆ ವಿದ್ಯೆಯಲ್ಲಿ ಪ್ರಗತಿ, ಕೃಷಿಕರಿಗೆ ಸಂತಸ. ಈ ದಿನ ಕೃಷಿ ಉತ್ಪನ್ನಗಳಿಗೆ ಒಳ್ಳೆಯ ಬೆಲೆ ಇರ್ತದೆ ಮತ್ತು ವ್ಯಾಪಾರಗಳಾಗ್ತದೆ. ಗುರುಸ್ಮರಣೆ ಮಾಡಿ. ನಿಮ್ಮ ಅದೃಷ್ಟ ಸಂಖ್ಯೆ ಎರಡಾಗಿರ್ತದೆ. ಪಶ್ಚಿಮ ದಿಕ್ಕು ಅದೃಷ್ಟ ದಿಕ್ಕಾಗಿರ್ತದೆ. ಕಪ್ಪು ಬಣ್ಣ ನಿಮ್ಮ ಇಷ್ಟ ಕಾಮ್ಯಗಳನ್ನು ಕೊಡ್ತಕ್ಕಂಥ ಬಣ್ಣ ಆಗಿರ್ತದೆ. ಕುಂಭದಿಂದ ಮೀನರಾಶಿಗೆ ಬಂದಾಗ ಆತ್ಮೀಯರೇ, ಪ್ರಯಾಣದಿಂದ ಲಾಭ, ಕಾರ್ಯಕ್ಷಮತೆ ಮತ್ತು ಮುನ್ನಡೆ. ಕಾರ್ಯಗಳಲ್ಲಿ ಕ್ಷಮತೆ, ಆಕ್ಯುರೇಸಿನೂ ಇರ್ತದೆ, ಮುನ್ನಡೆನೂ ಆಗ್ತದೆ. ಮಾನಸಿಕವಾಗಿ ನೆಮ್ಮದಿ ಇರ್ತದೆ. ಮನೆಯಲ್ಲಿ ಶಾಂತಿಯ ವಾತಾವರಣ ಇರ್ತದೆ. ಎಲ್ಲ ರೀತಿಯ ನೌಕರರಿಗೆ, ಸರ್ಕಾರಿ ನೌಕರಾಗಲಿ, ಅರಸೌಕರ್ಯ ಆಗಲಿ, ಗುತ್ತಿಗೆ ನೌಕರರಾಗಲಿ, ಕೃಷಿ ಕಾರ್ಮಿಕರಾಗಲಿ, ಎಲ್ಲರಿಗೂ ಶುಭವಾದ ದಿನ ಆಗಿರ್ತದೆ. ಅದರಲ್ಲಿ ಸ್ವ ಉದ್ಯೋಗಗಳಿಗೆ ಬಹಳ ಬೇಡಿಕೆ ಇರ್ತದೆ. ಎಲೆಕ್ಟ್ರಿಷಿಯನ್ಸ್ಗೆ, ಪ್ಲಂಬರ್ಸ್ಗೆ ಅಂತ ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ ನೋಡಿ, ಈ ಮೆಕ್ಯಾನಿಕರಿಗೆ ಬಹಳ ಬೇಡಿಕೆ ಇರ್ತದೆ ಮತ್ತು ಲಾಭನೂ ಇರ್ತದೆ. ನೀವು ಹರಿನಾಮ ಸ್ಮರಣೆ ಮಾಡಿ. ಐದು ಅದೃಷ್ಟ ಸಂಖ್ಯೆ ಪೂರ್ವ, ಅದೃಷ್ಟ ದಿಕ್ಕು ನೀಲಿ, ಅದೃಷ್ಟ ಬಣ್ಣ. ಇದು ಆತ್ಮೀಯರೇ ಈ ದಿನ ದ್ವಾದಶ ರಾಶಿಗಳ ಗೋಚಾರ ಫಲ. ಆತ್ಮೀಯರೇ, ನಮ್ಮ Sai Smruthi Jyotishya ಕಾರ್ಯಕ್ರಮ ದಿನಾಗಲೂ ವೀಕ್ಷಿಸತಕ್ಕಂಥ ವೀಕ್ಷ ವೀಕ್ಷಕರಿಗೆ ಒಂದು ಮನವಿ. ಆತ್ಮೀಯರೇ, ನೀವು ಇನ್ನೂ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ನಮಗೆ ಸಬ್ಸ್ಕ್ರಿಪ್ಷನ್ ಕೊಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಹೇಳಿ ಇದನ್ನು ನೋಡಿ, ಇದರಲ್ಲಿ ಒಳ್ಳೆಯ ಉತ್ತಮವಾದ ಅಂಶಗಳಿರ್ತದೆ ಅಂತ. ಇದರಲ್ಲಿ ಇನ್ನು ಬೇರೆ ಬೇರೆ ಉತ್ತಮವಾದ ಕಾರ್ಯಕ್ರಮವನ್ನು ಕೊಡೋದಕ್ಕೆ ಪ್ರಯತ್ನಿಸ್ತೀವಿ. ನಿಮಗೆಲ್ಲರಿಗೂ ಶುಭವಾಗಲಿ. ಓಂ ಶ್ರೀ ರಾಮ್.